ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ಯೂಟ್ಯೂಬಲ್ಲಿರೋದು ಪ್ಲೇ ಮಾಡ್ತೀನಿ, ಮೇನ್ ಗ್ರೂಪಲ್ಲಿರೋದು ಕೂಡ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ ಒಂದ್ಸಲಿ. ಇದು ಯೂಟ್ಯೂಬಲ್ಲಿ ಇರೋದು ಎಲ್ಲರಿಗೂ ಗೊತ್ತಿರೋದೆ. ಏನು ಮಾಡಬೇಕು, ತುಂಬ ಸಿಂಪಲ್ ಇರ್ತದೆ ಸರ್, ನಥಿಂಗ್, ಏನು ಮಾಡೋಂಗಿಲ್ಲ. ಮಂಡೆ ಇದ್ರ ಮೇಲೆ ಬಂದರೆ ಸಿ ಬೈ ಮಾಡಿ ಅಷ್ಟೇ. ಓಕೆ, ಅದು ಕೂಡ ನನ್ನ ವ್ಯೂ ಸರ್. ಆಮೇಲೆ ನಿಮ್ಗೆ ಹೇಳೋದು ಮರ್ತಿದ್ದೆ, ನೀವು ಹೇಳಿದ್ರೆ ನಾವು ಮಾಡಿದೆ ಅಲ್ಲ, ಇದು ಹೇಳೋದು ಒಂದು educational purpose. ಇದು ರಾಂಗ್ ಆಗ್ಬೋದು, ರೈಟ್ ಆಗ್ಬೋದು. ಇವತ್ತೆಲ್ಲ ಪರ್ಫೆಕ್ಟ್ ವರ್ಕ್ ಆಗಿದೆ sir, pin to pin work ಆಗಿದೆ ಅಂತ ನಾಳೆ ವರ್ಕ್ ಆಗ್ಬೇಕಂತ ಏನಿಲ್ಲ, ನಾಳೆ ಲಾಸ್ ಆಗ್ಬೋದು. ಎಲ್ಲ ನಿಮ್ಮ ನಿಮ್ಮ ಧೈರ್ಯ, ನಿಮ್ಮ ನಿಮ್ಮ RISK ಅದು. ಇದು ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. This is only educational purpose and my view only, that's it. Okay, Monday ಏನು ಮಾಡ್ಬೇಕಂದ್ರೆ ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿ ವೆಯ್ಟ್ ಮಾಡಿ ಒಂದು 15 ನಿಮಿಷ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ 9:30 ಟ್ರೇಡ್ ಮಾಡಬೇಡಿ. ಒಂದು 15 ನಿಮಿಷ ಕ್ಯಾಂಡಲ್ ಇದನ್ನು ಬ್ರೇಕ್ ಮಾಡಿ ರಿಜೆಕ್ಷನ್ ಬರುತ್ತೆ ಅಂದರೆ ಈ ಕ್ಯಾಂಡಲ್ ಹೈ ಮೇಲೆ ಬೈ ಪ್ಲಾನ್ ಮಾಡ್ಕೊಳ್ಳಿ. ಇದು ಎಲ್ಲಿಂದ ಬಂತು ಅಲ್ಲಿಗೆ ಟ್ರಯಲ್ ಮಾಡ್ತಾ ಹೋಗಿ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಹೋಗಿ. ಇಲ್ಲ ಫ್ಲಾಟ್ ಓಪನ್ ಆದರೆ ಇದು ಒಳಗಡೆ ಇರುವಷ್ಟೊತ್ತು ವೆಯ್ಟ್ ಮಾಡಿ, ಇದು ಬ್ರೇಕ್ ಆದರೆ ಬೈ ಪ್ಲಾನ್ ಮಾಡಬೇಕು. Okay, in case gap up open ಆದರೆ ಇದು ಕರೆಕ್ಷನ್ ಬರುತ್ತೆ, ಅವಾಗ ಇದು ಕರೆಕ್ಷನ್ ಬಂದು ಇಲ್ಲಿಂದ ಮತ್ತೆ ಬೈ ಪ್ಲಾನ್ ಆಗುತ್ತೆ. ಓಕೆ, ಇದು Nifty levels. Okay, Nifty levels ನೋಡ್ಕೊಳ್ಳಿ. ಇದು ಫಾಲ್ ಆಗೋಗಿದೆ, ಓಕೆ ಆಗೋಗಿದೆ, ಸಂತೋಷ, ನೋ ಪ್ರಾಬ್ಲಮ್, ಪ್ರಾಫಿಟ್ ಬಂದಿದೆ. ಈಗ ನಿಫ್ಟಿ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು ಸ್ವಿಂಗ್ನ ಬ್ರೇಕ್ ಮಾಡಬೇಕಾದ್ರು ಇದ್ರ ಮೇಲೆ ಬ್ರೇಕ್ ಮಾಡಿದ್ರೆ ಮೇಲೆ ಹೋಗೋ ಚಾನ್ಸಸ್ ಇದೆ. 25,000 ರೌಂಡ್ ಅದು ಬ್ರೇಕ್ ಮಾಡಿ ಕೆಳಗಡೆ ಬಂದಿತ್ತು, ಮಾರ್ಕೆಟ್ ಫಾಲ್ ಆಯಿತು. Very good, no problem, I know, ನಾವು ಮಾಡಿದ್ದೀವಿ. ಬಟ್ ಇದ್ರ ಮೇಲೆ ಬಂದರೆ ಸಿ ಕಡೆ ಇರ್ತೀವಿ. ಇದು ಬ್ರೇಕ್ ಆದರೆ ಮತ್ತೆ ಕೇಳಿಸ್ಕೊಂಡ್ರಲ್ಲ, ಬ್ಯಾಂಕ್ ನಿಫ್ಟಿ ನಿಫ್ಟಿ ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ, ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ಮಾರ್ಕೆಟ್ ಫಾಲ್ ಆಗೋಗಿದೆ, ಮಾರ್ಕೆಟ್ ಕ್ರ್ಯಾಶ್ ಆಗೋಗಿದೆ, ಇವತ್ತು ಫಾಲ್ ಆಯಿತು ನಾಳೆ ಫಾಲ್ ಆಗುತ್ತೆ, ಇದೆಲ್ಲ ಹೇಳ್ತಾರೆ. ನಾವು ಮಂಡೇ ಬೈ ಮಾಡ್ತೀವಿ, ಅದು ಎಲ್ಲಿಂದ ಫಾಲ್ ಆಯಿತು ಅಲ್ಲಿಗೆ ಹೋಗುತ್ತೆ. ಓಕೆ, ಈಗ ಅಪ್ಡೇಟ್ಸ್ ಏನಿತ್ತು ಅನ್ನೋದು ನೋಡಿ ತೋರಿಸ್ತೀನಿ ನಾನು, ನೋಡಿ ಒಂದ್ಸಲಿ. ಇಲ್ಲಿ ನೀವು ನೋಡಿ, ಇದು ಇವತ್ತು ಸೆಪ್ಟೆಂಬರ್ 9ನೇ ತಾರೀಕು. Good morning, good morning. Market gap down open ಆಗುತ್ತೆ ಅಂತ ಹೇಳಿದ್ವಿ, ಗ್ಯಾಪ್ ಡೌನ್ ಓಪನ್ ಆಯಿತು ಬೆಳಿಗ್ಗೆ 6:50ಕ್ಕೆ. ಓಕೆ, ನಿಮ್ಗೆ ಯಾವ ಇಂಡಿಕೇಟರ್ ಆದ್ರೂ ಯಾವ ಅನಲಿಸ್ಟ್ ಆದರೂ ಹೇಳಿದ್ರೆ ನನಗೆ ಬಂದು ಹೇಳಿ. ಬಿಫೋರ್ ಮಾರ್ಕೆಟ್ 6 AMಗೆ ಸಪೋರ್ಟ್ 9:15ಕ್ಕೆ ಸಿ ಬೈ ಮಾಡಿ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಯಾರು ಹೇಳ್ತಾರೆ ನೋಡೋಣ. ಓಕೆ ಓಕೆ, ಸಪೋರ್ಟ್ ಹತ್ರ ಸಿ ಬೈ ಮಾಡ್ಕೊಳ್ಳಿ 9:15ಕ್ಕೆ. ಇನ್ ಕೇಸ್ ನಿಮಗೆ ಮಿಸ್ ಆದರೆ ಒಂದು 3 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ವೆಯ್ಟ್ ಮಾಡಿ, 3 ಮಿನಿಟ್ಸ್ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಸಿ ಬೈ ಮಾಡ್ಕೊಳ್ಳಿ. ಓಕೆ, ಎರಡು ಅಪ್ಡೇಟ್. ಅದಾದಮೇಲೆ ಚಾರ್ಟ್ ಅಪ್ಡೇಟ್ ಕ್ಯಾಂಡ್ಲ್ ಬಂತು. ಫಸ್ಟ್ ಕ್ಯಾಂಡ್ಲು ಸಿ ಬೈ ಮಾಡಿದ್ದೀವಿ, ಅದು ಕೂಡ ಪೋಸ್ಟ್ ಮಾಡಿದ್ದೀನಿ. ಅಲ್ಲಿಂದ ಎಂಟ್ರಿ ಪ್ರೈಸ್ ಕೂಡ ನಾನೇ ಪೋಸ್ಟ್ ಮಾಡಿದ್ದೀನಿ. ಓಕೆ, ಎಂಟ್ರಿ ಪ್ರೈಸ್ ಪೋಸ್ಟ್ ಮಾಡಿದ್ದೀನಿ. ಇದು ನೋಡ್ಕೊಳ್ಳಿ, ಇದ್ರ ಮೇಲೆ ಬೈ ಕಡೆ ಇರಿ. ಅದಾದಮೇಲೆ ಸ್ಟಿಕ್ಕರ್ಸ್ ಹಾಕ್ಕೊಂಡೋಗಿ ಟಾರ್ಗೆಟ್ವರೆಗೂ ಬಂದಿದೆ, ಟಾರ್ಗೆಟ್ ಎಲ್ಲ ತೋರಿಸಿದ್ದೀನಿ. Okay, done, everything good, right. ಇಲ್ಲಿ ಕ್ವಶನ್ ಏನಂದರೆ, ನೀವು ಇಲ್ಲಿ ನೋಡ್ಕೊಳ್ಳಿ, ಗುಡ್ ಮಾರ್ನಿಂಗ್ ಹೇಳ್ದಾಗಿಂದ ಇಲ್ಲಿವರೆಗೂ ನನಗೆ ಆಲ್ಮೋಸ್ಟ್ 100 ಮೇಲೆ ಮೆಸೇಜಸ್ ಬಂದಿರ್ತವೆ. ನಿಮಗೆ ಪ್ರಾಫಿಟ್ಸ್ ಕೂಡ ಬಂದಿದ್ದಾವೆ, ಸುಮಾರು ಜನಕ್ಕೆ ಲಕ್ಷ ಲಕ್ಷ ಪ್ರಾಫಿಟ್ ಬಂದಿದೆ ನನಗೆ ಗೊತ್ತು. ಬಟ್ ಇಲ್ಲಿ ನಾನು ನಿಮ್ಮ ಪ್ರಾಫಿಟ್ ಏನು ಕೇಳ್ತಾ ಇಲ್ಲ. ಯಾರಾದರೂ ಹೋಲ್ಡ್ ಮಾಡಿದರೆ, ಯಾರಾದರೂ ಹೋಲ್ಡ್ ಮಾಡಿದ್ದೀರಾ ಅಂದರೆ 10 ಸಲ ಕೇಳ್ತೀನಿ, ಒಬ್ಬರು ಕೂಡ ರಿಪ್ಲೈ ಮಾಡಲ್ಲ. ಅಟ್ಲೀಸ್ಟ್ ಎಸ್ ಆರ್ ನೋ ಅಂತ ಕೂಡ ರಿಪ್ಲೈ ಮಾಡಲ್ಲ. ಈ ಥರ ಆಟಿಟ್ಯೂಡ್ ತೋರಿಸಿದ್ರೆ ಇದನ್ನು ಡಿಲೀಟ್ ಮಾಡ್ತೀನಿ ನಾನು. ಓಕೆ, ಯಾಕಂದರೆ ಇದರಿಂದ ನನಗೇನು ತಲೆನೋವು ಬಿಟ್ಟರೆ ಏನು ಲಾಭ ಇಲ್ಲ. ನಾನು ಇದನ್ನು ಡಿಲೀಟ್ ಮಾಡ್ತೀನಿ, ನನ್ನ ಸ್ಟೂಡೆಂಟ್ಸ್ ನೋಡ್ಕೊಂಡ್ರೆ ಸಾಕು. ಅಟ್ಲೀಸ್ಟ್ ಈಗ ಕಾಲ್ ಕೊಟ್ಟಿದ್ದೀನಿ, ಡೈರೆಕ್ಷನಲ್ ಕೊಟ್ಟಿದ್ದೀನಿ, ಎಂಟ್ರಿ ಕೊಟ್ಟಿದ್ದು, ಟಾರ್ಗೆಟ್ವರೆಗೂ ನಾನು ಸ್ಟಿಕ್ಕರ್ಸ್ ಹಾಕ್ಕೊಂಡು ಹೋಗಿದ್ದೀನಿ. Any one hold, any one hold, ನಾವು ರಿಪ್ಲೈ ಮಾಡಲ್ಲ. ಕಾಲ್ ಬಂತ ತಗೊಂಡು ಏನು ಮಾಡಲ್ಲ ಅಂದರೆ ಅದು ಫ್ರೀಯಾಗಿ ಬಂದರೆ ಈ ಥರ ಮರ್ಯಾದೆ ಇರಲ್ಲ ಅಂತ ನಮಗೂ ಗೊತ್ತು, ರೆಸ್ಪೆಕ್ಟ್ ಅಲ್ಲ ಅದು. ನಾನು ಡಿಲೀಟ್ ಮಾಡ್ತೀನಿ. ಈ ಥರ ಇದ್ದರೆ ಒಂದು 2-3 ದಿವಸ ನೋಡ್ತೀನಿ, ನಾನೇ ಡಿಲೀಟ್ ಮಾಡಿಬಿಡ್ತೀನಿ. ಇದಿಲ್ಲ ಅಂದರೆ ನನಗೆ ಇನ್ನೂ ಮೈಂಡ್ ಫ್ರೀ ಇರ್ತದೆ. ಓಕೆ, ಇದು ಟೆಲಿಗ್ರಾಮ್ ಕತೆ. ಮೇನ್ ಗ್ರೂಪ್ ಸ್ಟೂಡೆಂಟ್ಸಲ್ಲಿ ಏನು ಹೇಳಿದ್ದೀನಿ ಅದನ್ನು ಒಂದು ಸ್ವಲ್ಪ ಪ್ಲೇ ಮಾಡ್ತೀನಿ ನೋಡಿ. ಸಿಸ್ಟಮ್ ಸೆನ್ಸೆಕ್ಸ್ ನಿಫ್ಟಿ ఎటువంటి ట్రేడ్ చేయలేదు. ನೋಡ್ಕೊಳ್ಳಿ, ಮೇನ್ ಗ್ರೂಪ್ చూసుకుంటే నిఫ్టీ కూడా సేమ్ సార్. ఈ జోన్ మన బ్యాంక్ నిఫ్టీలో ఇక్కడ ఫస్ట్ ఒక బ్లాక్ కలర్ లైన్ పెట్టుకున్నాం సార్. గ్యాప్ ఓపెన్ అయినా ఈ గ్రీన్ లైన్ పైన బయింగ్ ఉంటుంది sir. In case gap open అయిందంటే మార్కెట్ సెటిల్ అయిన తర్వాత బయింగ్ ఉంటుంది సార్. ఇక్కడ నుంచి బయింగ్ ఉంటుంది, ఇక్కడ నుంచి కూడా బయింగ్ అయితే ఉంటుంది. ఈరోజు ఫాల్ అయింది, డైలీలో 3 సెల్లింగ్ సైడ్ ఉన్నాయి. అది ఏమన్నా ఉండి సార్, నేను బై సైడే ఉంటాను సార్. నాకు మండే డే చార్ట్లో ఇటువంటి క్యాండల్ రావాలి, గ్రీన్ కలర్ క్యాండల్, ఇలాంటి క్యాండల్ రావాలి సార్. అందుకే నేను మళ్ళీ బై సైడ్ అయితే కలర్ క్యాండల్, ఇలాంటి క్యాండల్ రావాలి సార్. అందుకే నేను మళ్ళీ బై సైడ్ అయితే ಕೇಳಿಸ್ಕೊಂಡ್ರಲ್ಲ, ಅದು ಫಾಲ್ ಆಗೋಗಿದೆ, ಡೌನ್ ಟ್ರೆಂಡ್ ಆಗಿಬಿಟ್ಟಿದೆ, ಏನಾದರೂ ಆಗಲಿ ನಾವು ಬೈಯೇ ಮಾಡ್ತೀವಿ ಅಂತ ಹೇಳಿದ್ದೆ, ಇಲ್ಲಿಂದ ಬೈಯೇ ಮಾಡ್ತೀವಿ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ಲಸ್ ಡೇ ಚಾರ್ಟಲ್ಲಿ ಇದೇ ಕ್ಯಾಂಡಲ್ ಬರುತ್ತೆ ಅಂತ ಬರೆದಿದ್ವಿ. ಓಕೆ, ಅದು ಕೂಡ ಇನ್ಸೈಡ್ ಕ್ಯಾಂಡಲ್ ಬರಲ್ಲ ಸರ್, ಲೋ ಬ್ರೇಕ್ ಆಗಿ ಮೇಲಕ್ಕೆ ಬರುತ್ತೆ ಅಂತ ಬರೆದಿದ್ವಿ. ಗ್ರೀನ್ ಕ್ಯಾಂಡಲ್ ಈ ಥರ ಕ್ಯಾಂಡಲೇ ಬರುತ್ತೆ ಅಂತ ಸೇಮ್ ಬಂದಿದೆ, ಇಲ್ಲ ನೋಡ್ಕೊಳ್ಳಿ. ಇಲ್ಲಿ ಲೋ ಕೂಡ ಬ್ರೇಕ್ ಆಗಿದೆ, ಚೆಕ್ ಮಾಡ್ಕೋಬೋದು ನೀವು. ಓಕೆ, ಇಷ್ಟು ಅಕ್ಯುರೇಸಾಗಿ ವರ್ಕ್ ಆಗಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ಓಕೆ, ನಾಳೆ ನೋಡಿ ಏನು ಮಾಡಬೇಕು, ತುಂಬ ಸಿಂಪಲ್. ಇವೆಲ್ಲ ತೆಗೆದ್ಬಿಡೋಣ.
ನಾಳೆ ನೋಡ್ಕೊಳ್ಳಿ, ಸ್ವಲ್ಪ ಡಿಫಿಕಲ್ಟ್ ಇರ್ತದೆ ಮಾರ್ಕೆಟ್. ಡಿಫಿಕಲ್ಟ್ ಅಂದರೆ ಇಲ್ಲಿಂದ ರಿಜೆಕ್ಷನ್ ಆಗೋ ಚಾನ್ಸು ಇರ್ತದೆ, ಇಲ್ಲಿಂದ ಬೈ ಆಗೋ ಚಾನ್ಸು ಇರುತ್ತೆ. ಅಂದರೆ ಈ ಝೋನಿಂದ ಈ ಝೋನ್ ಸೆಂಟ್ರಲ್ಲಿ ಈ ಥರ ಸೈಡ್ ವೇಸ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾಳೆ, ಇಲ್ಲ side ways to up trend market expect ಮಾಡ್ಬೋದು. ಓಕೆ, ಇವತ್ತಿನ ಥರ ರ್ಯಾಲಿ ಇರಲ್ಲ ನಾಳೆ, side ways to up trend ಇರ್ಬೋದು. ಈ ಥರ ನೋಡ್ಕೊಳ್ಳಿ. ತುಂಬ ಲಿಮಿಟೆಡ್ ಮಾರ್ಕೆಟ್ ನಡೆಯುತ್ತೆ ನಾಳೆ. Okay, plus or minus 300 400 points ಒಳಗಡೆ ನಾಳೆ ಮಾರ್ಕೆಟ್ ರನ್ ಆಗುತ್ತೆ. ಈ ಥರ ಇದನ್ನು ನೋಡ್ಕೊಳ್ಳಿ. ಈಗ ನಾಳೆ ಏನು ಮಾಡಬೇಕಂದ್ರೆ, ನೀವು ಕರೆಕ್ಷನ್ ಬಂದಮೇಲೆ ಇಲ್ಲಿಂದ 50 minutes time frame use ಮಾಡಿ ಬೈ ಪ್ಲಾನ್ ಮಾಡಿ. ಇಲ್ಲ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಇದ್ರ ಹೈ ಕ್ರಾಸ್ ಆಗಬೇಕು, ಆವಾಗ ಬೈ ಮಾಡಿ. ಆವಾಗ ನೋಡಿ ಇದು ಹೋಗ್ಬೇಕಿದು ಈ ಕ್ಯಾಂಡಲ್ 51,400 ಮೇಲೆ ಎಂಟ್ರಿ ಬಂದರೆ ಪರ್ಫೆಕ್ಟ್ ಎಂಟ್ರಿ ಇರುತ್ತೆ, ಬೈ ಮಾಡ್ಕೊಳ್ಳಿ. ಆಗ ಈ ರೆಸಿಸ್ಟೆನ್ಸ್ ಅನ್ನೋದು ಸಪೋರ್ಟ್ ಆಗುತ್ತೆ, ನೀವು ಬೈ ಮಾಡ್ಕೋಬೋದು. ಇಲ್ಲಿವರೆಗೂ ಸ್ಪೇಸ್ ಸಿಗುತ್ತೆ, ಇಷ್ಟೇ ಸ್ಪೇಸ್ ಇದೆ. ಇದ್ರ ಒಳಗಡೆ ನಾಳೆ ಮಾರ್ಕೆಟ್ side ways up trend ಇರೋ ಚಾನ್ಸ್ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಮ್ಮ ಸಪೋರ್ಟ್ ಬ್ರೇಕ್ ಮಾಡ್ತು, ಬಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗ ಮಾತ್ರ ಪಿ ಮಾಡಬೇಕು. ಬಟ್ ನಿಫ್ಟಿಯಲ್ಲಿ ಯಾವುದೇ ರೀತಿಯ ಸೆಲ್ಲಿಂಗ್ ಇಲ್ಲ, ಬೈಯಿಂಗ್ ಒಂದೇ ಅಂತ. ಅದು ಬೈಯಿಂಗ್ ಬಂದಿದೆ, ನಾವು ಎಂಟ್ರಿ ಇಲ್ಲಿ ತಗೊಂಡಿದ್ವಿ, ಅದು ಟಾರ್ಗೆಟ್ ಕೂಡ ಬಂದಿದೆ. ಓಕೆ, ಇವತ್ತು 0 SL by ಮಾಡಿದ ತಕ್ಷಣ ನೇರ ಟಾರ್ಗೆಟ್ ಫುಲ್ ಡೇ. ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್, ಏನು ಲೆವೆಲ್ ಚೇಂಜ್ ಆಗಲ್ಲ, ಸಪೋರ್ಟ್ ಮಾತ್ರ ಇಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಇಲ್ಲೊಂದು ಝೋನ್ ಬರುತ್ತೆ. ನಿಫ್ಟಿ ಫ್ಲಾಟ್ ಓಪನ್ ಆಗಿ 50 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆಗಿದೆ ಅಂದರೆ ಕಂಪ್ಲೀಟ್ ಬೈ ಕಡೆ ಇರ್ಬೋದು, ಆಲ್ಮೋಸ್ಟ್ ರೀಚ್ ಆಗೋಗುತ್ತೆ. ಎಲ್ಲಿಂದ ಫಾಲ್ ಆಯಿತು ನಾವೇನು ಹೇಳ್ತಾ ಇದೀವಿ ಅದು ರೀಚ್ ಆಗಿಬಿಡುತ್ತೆ ರೆಸಿಸ್ಟೆನ್ಸ್. ಓಕೆ, ಇದು ರೀಚ್ ಆಗುತ್ತೆ, ಬೈ ಕಡೆ ಇರ್ಬೋದು. ಗ್ಯಾಪ್ ಡೌನ್ ಓಪನ್ ಆದರೆ ಈ ಝೋನಲ್ಲಿ ಇರೋಷ್ಟು ಲೋಯರ್ ಟೈಮ್ ಫ್ರೇಮ್ ಯೂಸ್ ಮಾಡಿ ಈ ಝೋನಿಂದ ಆಚೆ ಬರೋವರೆಗೂ ವೆಯ್ಟ್ ಮಾಡಿ, ಆಚೆ ಬಂದ ಮೇಲೆ ಮಾತ್ರ ಒಳ್ಳೆ ಮೂಮೆಂಟಮ್ ಬರುತ್ತೆ. ಈ ಝೋನ್ ಒಳಗಡೆ ಗ್ಯಾಪ್ ಡೌನ್ ಓಪನ್ ಆಗಿಬಿಟ್ರೆ ಈ ಝೋನ್ ಒಳಗಡೆ ಟ್ರೇಡ್ ಆಗ್ತಾ ಇರುತ್ತೆ, ಆಗ ಸ್ವಲ್ಪ ಡಿಫಿಕಲ್ಟ್ ಇರ್ತದೆ. ಲೋಯರ್ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಸೊ ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದನ್ನು ಕಾಪಿ ಮಾಡ್ಕೊಳ್ಳಿ. ಓಕೆ, ಈಗ ಒಂದು ಸಾರು ಅವ್ರ ಹೆಸರೇನೋ ಗೊತ್ತಿಲ್ಲ, ತೆಲುಗಲ್ಲಿ ಒಂದು ಕಾಮೆಂಟ್ ಮಾಡಿದ್ರು. ದಿನ ಒಂದೊಂದು ಕಾಮೆಂಟ್ಗೆ ಏನಾದ್ರು ರಿಪ್ಲೈ ಮಾಡೋಣ, ಏನಾದರೂ ಲರ್ನಿಂಗ್ ಇದ್ದರೆ ಇರಲಿ. ಸಾರ್ ಹೇಳಿದರು, ಇಷ್ಟು ದೊಡ್ಡ ಮೆಸೇಜ್ ನೀವು ಯಾರು, ನಿಮ್ಮ ಹೆಸರು ಗೊತ್ತಿಲ್ಲ ಸರ್, ತುಂಬ ಎರಡು ಎರಡು ಇಷ್ಟು ದೊಡ್ಡ ಮೆಸೇಜ್ ಇದೆ, 2 ಪೇಜ್ ಮೆಸೇಜ್ ಬರೆದಿದ್ದೀರಾ, ನೀವು ಅನಾಲಿಸಿಸ್ ಯಾವತ್ತೂ ಫೇಲ್ ಆಗಲ್ವಾ? ಎಲ್ಲರೂ ನಂದು ಪಾಸ್ ಆಯಿತು ಪಾಸ್ ಆಯಿತು ಅಂತ ಹೇಳ್ತಾರೆ, ನಿಮ್ಮದು ಫೇಲ್ ಆಗೋಲ್ಲ, ಫೇಲ್ ಆದರೆ ಸ್ಟಾಪ್ ಲಾಸ್ ಇಟ್ಟಾಗಬೇಕು ಅಂತ ಹೇಳಬೇಕು, ಅದೆಲ್ಲ ಹೇಳಿದ್ರಲ್ಲ ಸರ್. ನೀವು BN ಗ್ರೋನಲ್ಲಿ ಈ ಚಾನಲಲ್ಲಿ ಇದು 256ನೇ ವಿಡಿಯೋ ಇದು. ಪ್ರತಿದಿನ ಎಸ್ಟರ್ಡೇ ಅನಾಲಿಸಿಸ್ ಅಂತ ವಿಡಿಯೋ ಪ್ಲೇ ಮಾಡ್ತೀನಿ, ಟುಡೇ ಮಾರ್ಕೆಟ್ ಅಂತ ಪ್ಲೇ ಮಾಡ್ತೀನಿ. ಸೇಮ್ ಡ್ರಾಯಿಂಗ್ ಇರ್ತದೆ. ಹೋಗಿ ಹಿಂದೆ ದಿವಸ ನಾವು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಇದು ಮಾಡಿರ್ತೀನಿ, ಹೋಗಿ ನೋಡ್ಕೊಬನ್ನಿ. ಇನ್ ಕೇಸ್ ಫೇಲ್ ಆಗುತ್ತೆ ಸ್ಟಾಕ್ ಮಾರ್ಕೆಟಲ್ಲಿ, STOK stock ಮಾರ್ಕೆಟಲ್ಲಿ ಫೇಲ್ ಅನ್ನೋದು ಕಾಮನ್, ಫೇಲ್ ಆಗುತ್ತೆ. ಫೇಲ್ ಆದಾಗ ಏನು ಮಾಡ್ತೀವಿ ಅಂದರೆ, ಈಗ ಇಲ್ಲಿ ನೋಡಿ ನೀವು, ತುಂಬ ಸಿಂಪಲ್ ಇರ್ತದೆ. ಫ್ರೈಡೇ ನಮ್ಮ ಅನಾಲಿಸಿಸ್ ಏನಿತ್ತು ಅಂದರೆ, ಇಲ್ಲಿ ಲೆವೆಲ್ಸ್ ಇತ್ತು. ಓಕೆ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಫ್ಲ್ಯಾಟ್ ಆಗಲಿ ಓಪನ್ ಆದರೆ ಇದಕ್ಕೆ ರೀಟ್ರೆಸ್ ಮಾಡಿ ಅಪ್ಸೈಡೇ ಹೋಗುತ್ತೆ, ಬೈ ಕಡೆನೇ ಇರ್ತೀವಿ ಅಂತ ಅನಾಲಿಸಿಸ್ ಮಾಡ್ಕೊಂಡಿದ್ವಿ. ಓಕೆ ಸರ್, ಅದೇ ಯೂಟ್ಯೂಬಲ್ಲಿ ಇದೆ. ಬಟ್ ಏನಾಯಿತು ಅಂದರೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯಿತು. ನಾನು ಆವಾಗಲೇ ಮೆನ್ಷನ್ ಮಾಡಿದ್ದೆ ಎಲ್ಲರಿಗೂ, ಟೆಲಿಗ್ರಾಮಲ್ಲಿ ಎಲ್ಲರಿಗೂ ನಾನು ಹೇಳಿದ್ದೆ, ನಮ್ಮ ಸಪೋರ್ಟ್ ಕೆಳಗೆ ರೆಸಿಸ್ಟೆನ್ಸ್ ಅನ್ನೋದು, ನಮ್ಮ ಸಪೋರ್ಟ್ ಅನ್ನೋದು ಈಗ ರೆಸಿಸ್ಟೆನ್ಸ್ ಆಗೋಗ್ತಾ ಇದೆ, ಅದ್ರ ಕೆಳಗಡೆ ಓಪನ್ ಆಗ್ತಾ ಇದೆ. ಈಗ ಏನಾಗುತ್ತೆ, ಅದಕ್ಕೆ ರೀಟ್ರೆಸ್ ಮಾಡಿ ಫಾಲ್ ಆಗುತ್ತೆ. ಅದಕ್ಕೆ ಫ್ರೈಡೇ ನಾವು ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE ತಗೊಳ್ಳಿ ಅಂತ ಹೇಳಿದ್ವಿ. ಎಕ್ಸಾಕ್ಟ್ ನಮ್ಮ ಲೆವೆಲ್ಗೆ ರೀಟ್ರೆಸ್ ಮಾಡ್ತು, ಫಾಲ್ ಆಯಿತು. ಓಕೆ, ಈ ಥರ ನಮ್ಮ ಲೆವೆಲ್ಸ್ ಔಟ್ ಆಫ್ ಝೋನಲ್ಲಿ ಮಾರ್ಕೆಟ್ ಓಪನ್ ಆದಾಗ ಅದಕ್ಕೆ ತಕ್ಕನಂಗೆ ನಾವು ಲೈವಲ್ಲಿ ಡಿಸಿಷನ್ ತಗೊಳ್ಳೋದು ಬರಬೇಕು ಸರ್. ಅದು ಗೊತ್ತಿಲ್ಲದ್ರೆ ಯಾರೋ ಹೇಳಿದ್ದಾರೆ, ನಾನು ಅವ್ರು ನಂಬ್ಕೊಂಡು ಫಾಲೋ ಮಾಡ್ತೀನಿ, ಅದು ಬೈಯಿಂಗ್ ಅಂದಿದ್ದಾರೆ ಅಂದರೆ ಅವ್ರಲ್ಲಿ ರೆಸಿಸ್ಟೆನ್ಸ್ ಅನ್ನೋದು ಸಪೋರ್ಟ್ ಆಯಿತು, ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗುತ್ತೆ ಅಂತ ಅವ್ರು ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಾವು ಬ್ಲೈಂಡಾಗಿ ಕೂತ್ಕೊಂಡ್ರೆ ತಪ್ಪಲ್ವಾ ಸರ್? ನಮಗೂ ಕೂಡ ನಾಲೆಜ್ ಅನ್ನೋದು ಸ್ವಲ್ಪ ಇರಬೇಕು, ಡಿಪೆಂಡ್ ಆಗಬಾರ್ದು. ಈಗ ನೋಡಿ ಫ್ರೈಡೇ ಇವತ್ತು ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ನಾನು ಬೈಯಿಂಗ್ ಹೇಳಿದ್ದೆ, ಟ್ರೆಂಡ್ ಚೆನ್ನಾಗಿ ಬಂದಿದೆ. ಇವತ್ತು ನೀವು ಕಾಮೆಂಟ್ ಮಾಡಲ್ಲ. ಓಕೆ, 260 ದಿನದಿಂದ ಕಾಮೆಂಟ್ ಬಂದಿಲ್ಲ. ಫ್ರೈಡೇ ಒಂದು ದಿವಸ ರಾಂಗ್ ಆಗಿದ ತಕ್ಷಣ 2 ಪೇಜ್ ಬರೆದಿದ್ದೀರಾ. ಓಕೆ, 2 ಪೇಜ್ ಇದೆ ನಿಮ್ಮದು ಕಾಮೆಂಟ್. ನಾನು ಆ ಕಾಮೆಂಟ್ಗೆ ಏನು ಬೇಜಾರಿಲ್ಲ. ನಾನು ಹೇಳ್ತಾ ಇರೋದೇನೆಂದರೆ, ಅವತ್ತಿಲ್ಲಿ ಸಪೋರ್ಟ್ ಇತ್ತು. ನೀವು ಒಂದ್ಸಲಿ ಥರ್ಸ್ಡೇ ಅನಾಲಿಸಿಸ್ ವಿಡಿಯೋ ನೋಡಿ, ಇಲ್ಲಿ ಸಪೋರ್ಟ್ ಇತ್ತು. ಇದು ಸಪೋರ್ಟ್ ಕೆಳಗಡೆ ಓಪನ್ ಆದಾಗ ಈ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗುತ್ತೆ. ಅದಕ್ಕೆ ನೀವು ಟೆಲಿಗ್ರಾಮಲ್ಲಿ ಚೆಕ್ ಮಾಡಿ, ಫಸ್ಟ್ ಕ್ಯಾಂಡಲ್ ಹೈಯಲ್ಲಿ PE by ಮಾಡಿ ಅಂತೇಳಿ ಕೊಟ್ಟಿದ್ವಿ. ಆಮೇಲೆ ಇಲ್ಲಿಂದ PE ಕಾಲ್ ನಾವೇ ಕೊಟ್ಟಿದ್ವಿ, ಅದು 1000 ಪಾಯಿಂಟ್ಸ್ ಬಂದಿದೆ. ಓಕೆ, ಈ ಥರ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ವರ್ಕ್ ಆಗ್ತವೆ, ಅದನ್ನು ಕೂಡ ನೀವು ಫಾಲೋ ಮಾಡಬೇಕು. ಮಾಡಿ, ತೊಂದರೆ ಇಲ್ಲ ಸರ್. ಈ ಥರ ಏನಾದರೂ ಡೌಟ್ಸ್ ಬಂದರೆ ಇನ್ನೂ ಕೇಳಿ, ಇನ್ನೂ ಟೆಕ್ನಿಕಲ್ ಪಾಯಿಂಟ್ಸ್ ಕೂಡ ಕೇಳಿ. ನಾನು ಒಂದೊಂದು ದಿನಕ್ಕೆ ಒಂದೊಂದು ಕಾಮೆಂಟ್ ತೊಗೊಂಡು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you very much reply ಮಾಡಿದ್ದಕ್ಕೆ. ಓಕೆ, ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ, ಏನಾದರೂ ಹೆಲ್ಪ್ ಆದರೆ ನೋಡ್ಕೊಳ್ಳಿ. Thank you very much. ನಾಳೆ ಸಿಗೋಣ, ಬಾಯ್.